Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮಾಡಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ಕೆಲಸ ಕೊಡಬೇಕು, ಅವರಿಂದ ಕೆಲಸ ತೆಗಿಬೇಕು. ದೇಶ ಉದ್ಧಾರ ಆಗೋದು ಯಾವಾಗ, ಅಭಿವೃದ್ಧಿ ಆಗೋದು ಯಾವಾಗ? ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಎಲ್ಲರೂ ದುಡಿದಾಗ ಮಾತ್ರ. ನಮ್ಮ ದೇಶದಲ್ಲಿ ನೋಡಿ, ಯಾರೋ ಸತ್ತೋದ್ರೆ ರಜೆ ಕೊಟ್ಬಿಡ್ತೀವಿ. ಬೇರೆ ದೇಶಗಳಲ್ಲಿ ಹಂಗಲ್ಲ. ಬೇರೆಯವ್ರು ಸತ್ತಾಗ 2 ಗಂಟೆ 3 ಗಂಟೆ ಹೆಚ್ಚಿನ ಕೆಲಸ ಮಾಡ್ಬೇಕು ಅಂತ ಹೇಳಿ ಕೆಲಸವನ್ನು ಮಾಡ್ತಾರೆ. ಅದು ಬೇಕು, ಅಂಥದ್ದು ಬೇಕು ನಮ್ಗೆ. ಬಸವಣ್ಣವ್ರು ಏನ್ ಹೇಳಿದ್ರು? ವರ್ಕ್ is worship ಅಂತಂದ್ರು. ಕೆಲಸ ಮಾಡ್ತಕ್ಕಂಥ ಹುಮ್ಮಸ್ಸನ್ನ ನಾವು ಜಾಸ್ತಿ ಮಾಡ್ಕೊಳ್ಬೇಕು. ಹಾಗಾಗಿ ಅಂತ ಒಂದು ಸಂದರ್ಭ ನಮ್ಗೀಗ ಒದಗಿ ಬಂದಿದೆ, ನಾವು ಮಾಡ್ಬೇಕಾಗಿದೆ. ಆತ್ಮಾವಲೋಕನವನ್ನ ಮಾಡ್ಕೊಳ್ತಕ್ಕಂಥ ಸಂದರ್ಭ ಕೂಡ ಬಹಳ ಮುಖ್ಯ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ದೇಶ ನೋಡಿ ನಿಮ್ಗೆ ಗೊತ್ತಿದೆ, ಇಡೀ ರಾಷ್ಟ್ರದಲ್ಲಿ ದೊಡ್ಡ, ಪ್ರಪಂಚದಲ್ಲಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ನಾವು ಹೊಂದಿರತಕ್ಕಂಥದ್ದು. ಈ ಪ್ರಜಾಪ್ರಭುತ್ವ ರಾಷ್ಟ್ರ ಗಟ್ಟಿ ಆಗ್ಬೇಕು ಅಂತಂದ್ರೆ ನ್ಯಾಯಾಂಗ ಗಟ್ಟಿಗೊಂಡಾಗ ಮಾತ್ರ ಅದು ಪ್ರಜಾಪ್ರಭುತ್ವದ ಯಶಸ್ಸು ಸಿಗ್ತಕ್ಕಂಥದ್ದು. ಅಂದ್ರೆ ಯಾರು ಕೋರ್ಟಿಗೆ ವಿಲಾಸ ಜೀವನ ಮಾಡ್ಲಿಕ್ಕೆ ಬರೋದಿಲ್ಲ. ಆ ವ್ಯಕ್ತಿಗೆ ಹಕ್ಕಿಗೆ ಚ್ಯುತಿ ಬಂದಾಗ, ಅವನ ರೈಟ್ಸಿಗೆ ಏನ್ ತೊಂದರೆ ಆಗ್ತದೋ ಆವಾಗ ತನ್ನ ಹಕ್ಕನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನ್ಯಾಯಾಲಯಕ್ಕೆ ಬರ್ತಾನೆ. ಅಂತವನಿಗೆ ನಾವು ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾವು ಇಂಥ ಒಂದು ವ್ಯವಸ್ಥೆಗಳನ್ನು ಇಟ್ಕೊಂಡಿದ್ರೆ ಉಪಯೋಗ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಏನು ನ್ಯಾಯಾಂಗ ಇವತ್ತು ಕಸ್ಟೋಡಿಯನ್ ಆಗಿದೆಯೋ, ಫಂಡಮೆಂಟಲ್ ರೈಟ್ಸ್ ಇರ್ಬೋದು, ವಕೀಲರು ಡೀಲ್ ಮಾಡೋದು ಅಂತವ್ರನ್ನ ವ್ಯಕ್ತಿಗಳನ್ನು ಡೀಲ್ ಮಾಡ್ತೀರಿ. ಫಂಡಮೆಂಟಲ್ ರೈಟ್ಸ್ಗೆ ತೊಂದರೆ ಆದಾಗ ಅವ್ರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡ್ತೀರಿ. ಕಾಸ್ ಆಫ್ ಜಸ್ಟಿಸ್ ನೀವು ಹೋರಾಟ ಮಾಡ್ತೀರಿ. ಕೆಲವು ಸಂದರ್ಭದಲ್ಲಿ ನನಗೆ ಗೊತ್ತಿದೆ, ವಕೀಲನಾಗಿದ್ದ ನಾನು 10 ವರ್ಷಗಳ ವಕೀಲನ ಕೆಲಸ ಮಾಡಿದಾಗ ನನ್ನ ಕೆಲಸ ಮಾಡ್ಕೊಳ್ಳೋಕೆ ನಂಗೆ ಸಮಯ ಇರ್ತಿರ್ಲಿಲ್ಲ. ನೀವೆಲ್ಲ ಏನು ಅಂದ್ರೆ ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೋ ಅವ್ರಿಗೆ ಸೇವೆ ಮಾಡೋಕ್ಕೋಸ್ಕರ ಬಂದಿರ್ತೀರಿ. ಇಲ್ಲಿ ಸೇವೆನೇ ಬಹಳ ಮುಖ್ಯ. ಅದಕ್ಕೆ ಲಾರ್ಡ್ ಡೆನ್ನಿಂಗ್ ಅವ್ರು ಹೇಳ್ತಾರೆ, ವಕೀಲರು ಯಾರಂತ, "Advocate is a minister of justice equally with the judge" ಅಂತ ಹೇಳ್ತಾರೆ. ಏನ್ ಬರೀ ಜಡ್ಜ್ಗಳು ಮಾತ್ರ ಕೆಲಸ ಮಾಡೋದಲ್ಲ. ಲಾರ್ಡ್ ಡೆನ್ನಿಂಗ್ ಅದನ್ನೇ ಹೇಳೋದು, "You are also a minister of justice equally with the judge" ಅಂತ. ಅದಕ್ಕೆ ಇನ್ನೊಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಲಾರ್ಡ್ ಎಲ್ಡನ್ ಒಂದು ಮಾತನ್ನು ಹೇಳ್ತಾರೆ. ಯಾಕೆಂದ್ರೆ ಇದು ಈ ಸಂದರ್ಭದಲ್ಲಿ ಬಹಳ ಸೂಕ್ಷ್ಮವಾಗಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾವೆಲ್ಲ ಹಣದಿಂದ ಹೊರಟ್ಬಿಟ್ಟಿದ್ದೀವಿ. ಅವ್ರು ಅದಕ್ಕೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತಂದ್ರೆ, ವಕೀಲರಿಗೂ ಕೂಡ Live like a hermit, work like a horse ಅಂತ ಹೇಳ್ತಾರೆ. ಅಂದ್ರೆ ಸನ್ಯಾಸಿ ತರ ಜೀವನ ಮಾಡಬೇಕು, ಕುದುರೆ ತರ ಕೆಲಸ ಮಾಡಬೇಕು. ಕುದುರೆ ಹೆಂಗ್ ಓಡುತ್ತೋ ಆ ತರ ನಾವು ಮುನ್ನುಗ್ಬೇಕು, ಕೆಲಸ ಮಾಡ್ಬೇಕು ಅಂತ ಲಾರ್ಡ್ ಎಲ್ಡನ್ ಹೇಳ್ತಾರೆ. ಆದ್ರೆ ನಾವು ಇತ್ತೀಚಿನೆಲ್ಲ ಪರಿವರ್ತನೆಗಳಾಗ್ತಾ ಇದೆ. ನಾನು ಅದಕ್ಕೆ ನೆನಪು ಮಾಡಿದ್ದು ಪ್ರಯರ್ ಇಂಡಿಪೆಂಡೆನ್ಸ್ ನಾನು ನೆನಪು ಮಾಡಿದ್ದು ಯಾಕೆ ಅಂತಂದ್ರೆ ಅವತ್ತೆಲ್ಲ ವೃತ್ತಿಯೆಲ್ಲ ಬಿಟ್ಬೋದು. ನಾನು ನಿಮ್ಗೆ ವೃತ್ತಿ ಬಿಡಿ ಅಂತ ನಾನು ಹೇಳೋದಿಲ್ಲ. ದೇಶಕ್ಕಾಗಿ ಅವರೆಲ್ಲ ವೃತ್ತಿ ಬಿಟ್ಟರು, ಸ್ವಾತಂತ್ರ್ಯಕ್ಕಾಗಿ ವೃತ್ತಿ ಬಿಟ್ಟರು. ವೃತ್ತಿಯ ಜೊತೆಗೆ ನಿಮಗೆ ಬರೋ ಆದಾಯದಲ್ಲಿ ಅವ್ರೇನು ಕಕ್ಷಿದಾರ ಕೊಡ್ತಾನೋ ಇದು ವಿಶೇಷ. ಅದಕ್ಕೆ ನಾವು ಹೇಳೋದು ನೋಬಲ್ ಪ್ರೊಫೆಷನ್ ಅಂತ. ಅಡ್ವೊಕೇಟ್ ಪ್ರೊಫೆಷನ್ಗೆ ನೋಬಲ್ ಪ್ರೊಫೆಷನ್ ಅಂತ ಯಾಕೆ ಕರಿತೇವೆ ನೋಡಿ. ಸೂರ್ಯನ ಕಿರಣ ಎಷ್ಟೊಂದು ಪ್ರಖರವಾಗಿದೆ ನೋಡಿ. ಅಂದ್ರೆ ಜನರ ನೋವನ್ನ ಆಕರ್ಷಿಸ್ಕೊಳ್ತಕ್ಕಂಥದ್ದು ಹುದ್ದೆ ಯಾವುದು ಅಂತಂದ್ರೆ ವಕೀಲರು ಕರಿಕೊಟ್ಟು ಇದೆಯಲ್ಲ, ಸಕ್ ಮಾಡುತ್ತದು. ಅಂದ್ರೆ ಜನರ ವೇದನೆಯನ್ನ ಕೇಳ್ತಕ್ಕಂಥದ್ದು ಈ ಕಪ್ಪು ಕೋಟಿನ ಸೂಚನೆ ಅದು. ಅಂದ್ರೆ ಜನರ ವೇದನೆಯನ್ನೇ ನೀವು ಕೇಳಲಿಲ್ಲ ಅಂತಂದ್ರೆ ನಾವು ಕಪ್ಪು ಕೋಟ್ ಹಾಕೊಂಡ್ರೆ ಉಪಯೋಗ ಇಲ್ಲ. ನಾವು ಜಡ್ಜ್ ಆದ್ರೂ ಅಷ್ಟೇ, ನೀವು ವಕೀಲರಾದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ಜನರ ವೇದನೆ ನೀವು ಕೇಳಲಿಲ್ಲ ಅಂತಂದ್ರೆ ಈ ವೃತ್ತಿಗೆ ಗೌರವ ಇರಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು ಏನಂತಂದ್ರೆ, ನೀವು ಸಮಾಜದ ದನಿಯಾದಾಗ ಮಾತ್ರ ವಕೀಲ ವೃತ್ತಿಗೆ ಗೌರವವನ್ನು ತಂದುಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಹಿರಿಯರಿರ್ಬೋದು, ಕಿರಿಯರಿರ್ಬೋದು. ಯುವ ವಕೀಲರಿಗೂ ನಾನು ಸ್ವಲ್ಪ ಕಿವಿ ಮಾತು ಹೇಳ್ತೇನೆ. ಯಾಕೆ ಅಂತಂದ್ರೆ ಈಗ ಬಹಳ ಯುವ ವಕೀಲರು ಹೇಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಸೂಪರ್ಫಿಷಿಯಲ್, ಒಳ ಹೋಗಿ ಕೆಲಸ ಮಾಡಲ್ಲ, ಸೀನಿಯರ್ ಆಫೀಸ್ಗಳಲ್ಲಿ ಕೆಲಸನೇ ಮಾಡಲ್ಲ. 2 ವರ್ಷಕ್ಕೆ, 3 ವರ್ಷಕ್ಕೆ, 1 ವರ್ಷಕ್ಕೆ ಅವರಿಗೆ ಕಾರ್ ಬೇಕು, ಇಮಿಡಿಯೇಟ್ ಆಗಿ ಎಲ್ಲ ಬೇಕು. ಅದಲ್ಲ, ಸೀನಿಯರ್ಸ್ಗಳು ಹಂಗೆ ಆಗ್ಬಿಟ್ಟಿದ್ದಾರೆ. ಸೀನಿಯರ್ಸ್ಗಳು ನಾನೇನು ಹಂಗೆ ಬಿಡಲ್ಲ. ಯಾಕೆ ಅಂತಂದ್ರೆ ನಾನು ಸ್ವಲ್ಪ ನೇರವಾಗಿ ಮಾತನಾಡೋನು, ನನಗೆ ಬೈಕೊಂಡ್ರೆ ಪರವಾಗಿಲ್ಲ. ನೀವು ಯಂಗ್ಸ್ಟರ್ಸ್ಗಳಿಗೆ ಹೊಸ ಅಡ್ವೊಕೇಟ್ಸ್ಗಳು ಬಂದಾಗ ಅವ್ರಲ್ಲೊಂದು ಕಾನ್ಫಿಡೆನ್ಸ್ ತುಂಬಬೇಕು. ಕಾನ್ಫಿಡೆನ್ಸ್ ತುಂಬಲಿಲ್ಲ ಅಂತಂದ್ರೆ ಅವ್ನು ಒಳ್ಳೆ ವಕೀಲ ಆಗಕ್ ಸಾಧ್ಯ ಇಲ್ಲ. ಹಾಗೆ ನಿಮಗೊಂಚೂರು ಬಂದಿದ್ರಲ್ಲಿ ಒಂಚೂರು ಬೇಡ, 10 ರೂಪಾಯಿ ಬಂದ್ರೆ ಏನಾದ್ರು 1 ರೂಪಾಯಿ ಕೊಡಿ ಜೂನಿಯರ್ಗೆ, ಅಟ್ಲೀಸ್ಟ್ ಅವನಿಗೆ ಪೆಟ್ರೋಲ್ ಖರ್ಚಾಗುತ್ತೆ, ಏನಾರು ಆಗುತ್ತೆ. ಈ ವೃತ್ತಿನ ಹೆಂಗೆ ನಮ್ಮ ಕಾನೂನು ಮಂತ್ರಿಗಳಿಗೂ ಗೊತ್ತಿರ್ತದೆ. ಮೊದಲ 5 ವರ್ಷ ಲಾಯರ್ಗೆ ಏನೂ ಇಲ್ಲ, ಅದಕ್ಕೆ ಯಾರು ಹೆಣ್ಮಕ್ಳು ಮದುವೆ ಆಗಕ್ಕಿಲ್ಲ ಲಾಯರ್ನ ಅಂತ ಹೇಳ್ತಾರೆ. ಯಾಕೆಂದ್ರೆ ನಮ್ಗೆ 5 ವರ್ಷ ಏನು ದುಡಿಮೆ ಇಲ್ಲ ಅಂತ ಅವರೆಲ್ಲ ಬೇಗ ಬೇಗ ನೋಡೋದು ಯಾರು ಅಂತಂದ್ರೆ ಈ ಸಾಫ್ಟ್ವೇರ್ ಇಂಜಿನಿಯರ್ ಇಂಥವ್ರನ್ನೆಲ್ಲ ನೋಡ್ತಾರೆ. ಅದು ಒಂದೇ ಮಾತ್ರ ನೋಡ್ಬೇಡಿ ನೀವು, ಅದು ಬರೀ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಅಲ್ಲ, ನೀವು ಸಮಾಜದ ದನಿ ಆಗ್ಬೇಕು ಅಂತ ನಾನು ಹೇಳಿದೆ ನಿಮ್ಗೆ ಹೆಣ್ಮಕ್ಳಿಗೆ. ಯಾಕೆಂತಂದ್ರೆ ನಾನು ನನ್ನ ಫಸ್ಟ್ ನನ್ಗೆ ನನ್ನ ಸೀನಿಯರ್ ಎನ್ರೋಲ್ ಆದ ದಿವಸ ನನ್ನ ಜೋಬಿಗೆ 200 ರೂಪಾಯಿ ಕೊಟ್ಟಿದ್ರು. ಹೊಸ ಕೋಟ್ ಹಾಕೊಂಡಿದ್ದೆ, ತಗೋ ಇವತ್ತು ಎನ್ರೋಲ್ ಆಗಿದೆ 200 ರೂಪಾಯಿ ಅಂತ ಹೇಳಿ. ಆ 200 ರೂಪಾಯಿ ನನಗೆ ಎಷ್ಟು ಕೋಟಿ ನೀವು ದುಡಿದ್ರು ಅದಕ್ಕೆ ಸಮ ಇಲ್ಲ. ಆ 200 ರೂಪಾಯಿ ಬೆಲೆ ಅಷ್ಟು ಇರುತ್ತೆ. ಅವತ್ತಿನ ದಿವಸ ನನಗೆ ಅವರೇ ಅವ್ರ ಗಾಡಿಯಲ್ಲಿ ಕರ್ಕೊಂಡೋಗಿ ವಾಪಸ್ ಬರುವಾಗ ಕರ್ಕೊಂಡು ಬರುವಾಗ ಒಂದು ಮಸಾಲೆ ದೋಸೆ ಕೊಡ್ಸಿದ್ರು. ನೀನು ಒಬ್ಬ ಹಳ್ಳಿಯ ರೈತನ ಮಗ, ಚೆನ್ನಾಗಿ ವ್ಯವಸಾಯ ಮಾಡಬೇಕು ಈ ವೃತ್ತಿಯಲ್ಲಿ ಅಂತ ಹೇಳಿದ್ರು. ಅವತ್ತೇ ನನಗೆ ಅಂತ ಒಂದು ಮಸಾಲೆ ದೋಸೆ ಅವತ್ತು ನನಗೆ ಅದು ಮೃಷ್ಟಾನ್ನ. ಯಾಕೆಂತಂದ್ರೆ ಆ ಒಂದು ಮಸಾಲೆ ತಿನ್ನಕ ಒಂದು ದುಡ್ಡು ಒಂದು ದೋಸೆ ತಿನ್ನೋ ಅಷ್ಟ ಒಂದು ನನಗೆ ಆ ಶಕ್ತಿ ಇರ್ಲಿಲ್ಲ ಅವತ್ತು. ಅದಕ್ಕೆ ಇವತ್ತು ನಾನೇನಾದ್ರು ನಿಂತಿದ್ದೀನಿ ಅಂದ್ರೆ ಆ ಒಂದು ದೋಸೆಯ ಪರಿಣಾಮ ಏನಿದೆಯೋ ಅದು ನನ್ನನ್ನು ಇವತ್ತಿನ ಈ ಸ್ಥಾನಕ್ಕೆ ಬಂದು ನಿಲ್ಲಕ್ಕೆ ಮಾಡ್ಲಿ. ಅವತ್ತಿನ ಆ 200 ರೂಪಾಯಿ ನನಗೆ ಸೀನಿಯರ್ ಮೊದಲು ಕೊಟ್ಟಂತ 200 ರೂಪಾಯಿ ಏನಿದೆಯೋ ಅವು ಇವತ್ತು ಈ ಸ್ಥಾನಕ್ಕೆ ನನಗೆ ತಂದು ನಿಲ್ಲಿಸಿದೆ. ಅದಕ್ಕೆ ಅವ್ರು ಮತ್ತೊಂದು ಮಾತು ಹೇಳಿದ್ರು, ನೀನು ಸರಸ್ವತಿಯ ಹಿಂದೆ ಹೋಗು, ಲಕ್ಷ್ಮಿಯ ಹಿಂದೆ ಹೋಗ್ಬೇಡ. ಸರಸ್ವತಿ ಎಲ್ಲಿರ್ತಾಳೋ ಅಲ್ಲಿ ಲಕ್ಷ್ಮಿ ಕಾಲ್ ಮುರ್ಕೊಂಡು ಬಿದ್ದಿರ್ತಾಳೆ ಅನ್ನೋ ಒಂದು ಮಾತನ್ನು ನನ್ಗೆ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಯುವ ವಕೀಲರು ಇರ್ತಾರೆ, ಅವ್ರಿಗೆ ಹೇಳ್ತೀನಿ, ನೀವೆಲ್ಲ ಎಕ್ಸಾಮ್ ತಗೊಳ್ತೀರಿ, ಸಾಮಾನ್ಯ ಬರ್ತೀರಲ್ಲ ಎಕ್ಸಾಮ್ ಎಲ್ಲ ತಗೊಳ್ಳಕ್ಕೆ ಈ ಭಾಗದ, ಅದ್ರಲ್ಲೂ ಎಸ್ಪೆಷಲಿ ನೀವು ಈ ಭಾಗದಿಂದ ಬರೋಂಥವ್ರು, ಈ ಬಾಗಲಕೋಟೆ ಇರ್ಬೋದು, ವಿಜಯಪುರ ಇರ್ಬೋದು, ನನಗೇನೋ ನನ್ನ ಅದೃಷ್ಟ ಅನ್ಸುತ್ತೆ, ಎರಡು ಜಿಲ್ಲೆಗೂ ನಾನು ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಆದೆ. ವಿಜಯಪುರಕ್ಕೂ ಆಗಿದ್ದೀನಿ, ಈಗ ಬಾಗಲಕೋಟೆಗೆ ನಾನು ಈಗ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಆಗಿದ್ದೇನೆ. ಹಾಗಾಗಿ ನಾನೇನ್ ಹೇಳ್ತಕ್ಕಂಥದ್ದು ಅಂದ್ರೆ, ಕಷ್ಟ ಪಡ್ಲೇಬೇಕು, ಕಷ್ಟ ಪಟ್ಟರೆ ನಿಮಗೆ ಸುಖ ಸಿಗೋದು. ಕಷ್ಟ ಪಡದ್ರೆ ಏನು ಮಾಡಕ್ಕಲ್ಲ. ದಿನಕ್ಕೊಂದು ಹತ್ತತ್ತು ಹೊಸ ಹೊಸ ವರ್ಡ್ಸ್ ನ ಕಲ್ತ್ಕೊಳ್ಳಿ ನೀವು. ಯಾರಿಗೂ ಏನು ಇಂಗ್ಲೀಷ್ ಏನು ಅದೇನು ಕಬ್ಬಿಣದ ಕಡಲೆ ಅಲ್ಲ. ನಾನು ಓದಿದ್ದು ಕನ್ನಡ ಮೀಡಿಯಂ ಅಲ್ಲ, 10ನೇ ತರಗತಿವರೆಗೂ ನಾನು ಕನ್ನಡ ಮೀಡಿಯಂ ಎಲ್ಲ ಓದಿದ್ದು. ನಾನು ಲಾಯರ್ ಆದಾಗ ಒಂದು ಮೆಮೊ ಬರೆಯೋಕ್ಕೂ ಬರಕ್ ಬರ್ತಿರ್ಲಿಲ್ಲ. ನಾನು ಅದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ನಮ್ಮಲ್ಲಿ ಈ ಗ್ರಾಮೀಣ ಮಕ್ಕಳಿಗೆ ಅಳುತ್ತಿರ್ತದೆ ಒಂದು ರೀತಿ, ನನ್ಗೇನು ಮಾಡೋಕ್ಕಾಗಲ್ಲ, ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದೀನಿ, ಅದು ಇದು ಕಷ್ಟ ಅಂತ ಹೇಳಿ. ಅದ್ರ ಅವಶ್ಯಕತೆ ಇಲ್ಲವೇ ಇಲ್ಲ. ನೀವು ಚಳಿ ಬಿಟ್ಟು ಈಗ ನೀರಿಗೆ ಹೆಂಗೆ ಇಳಿದಾಗ ನೀವು ಈಜು ಕಲ್ತಿಲ್ದಾರನ್ನು ಕಷ್ಟಪಟ್ಟು ನೀರಿಂದ ಹೊರಗೆ ಬರ್ಬೇಕು ಅಂತ ಹೇಳಿ ನೀವೇನು ಶ್ರಮ ಹಾಕ್ತಿರೋ ಆ ರೀತಿಯಲ್ಲಿ ಶ್ರಮ ಹಾಕ್ಬೇಕು. ಅದಕ್ಕೆ ಹೇಳಿದ್ದೆ, ಫಸ್ಟ್ 5 years no income, ಆಮೇಲೆ ಬರ್ತದೆ. 5 ವರ್ಷ ಆದ್ಮೇಲೆ ದುಡ್ಡು ಬರ್ತಾನೆ ಇರ್ತದೆ, ಕೊನೆ ಕೊನೆಗೆ ಸೀನಿಯರ್ ಆದ್ಮೇಲೆ ಬರ್ತಾನೆ ಇರ್ತದೆ. ತಿನ್ನಕ್ಕೆ ಮಾಡಕ್ಕೆ ಆವಾಗೆಲ್ಲ ಸಕ್ಕರೆ ಕಾಯಿಲೆ, ಈ BP ಅವು ಇವು ಎಲ್ಲ ಶುರುವಾಗಿರ್ತವೆ. ಹಾಗಂತ ಹೇಳಿ ನೀವು ಆ ಇದ್ರಲ್ಲಿ ಮಾಡ್ಲೇಬೇಕು. ನಾನ್ ತಗೊಂಡಿದ್ದ ಕಾರಣ ಆಲ್ಮೋಸ್ಟ್ 10 ವರ್ಷದ ಮೇಲೆ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆದಾಗ ಇನ್ನು ಹೋದ್ಮೇಲೆ ಆಗಲ್ಲ ಅಂತ ಹೇಳ್ಬಿಟ್ಟು ಡಿಸ್ಟ್ರಿಕ್ಟ್ ಜಡ್ಜ್ ಆಗುವಾಗ ಒಂದು ಕಾರ್ ತಗೊಂಡಿದ್ದೆ. ಅವತ್ತಿನ ದಿವಸಕ್ಕೆ ವ್ಯಾಗನರ್ ತಗೊಂಡಿದ್ದೆ. 10 ವರ್ಷ ಕೆಲಸ ಮಾಡಿದ್ದೆ. ಆ 10 ವರ್ಷದಲ್ಲಿ ನಾನೇನು ರಜಾ ಹಾಕಿದ್ರೆ ಒಂದ್ ತಿಂಗಳು ರಜಾ ಹಾಕಿರ್ಬೋದು ಅಷ್ಟೇ. ನನ್ನ ಮದುವೆಗೆ ಬರೀ ನಾನು 6 ದಿವಸ ರಜಾ ಹಾಕಿದ್ದೆ. ನಮ್ಮ ಸೀನಿಯರ್ ಆಫೀಸರ್ 6 ದಿವಸ ರಜಾ ತಗೊಂಡು ಹೋಗಿದ್ದೆ ನನ್ನ ಮದುವೆಗೆ. ಇದು ಒಂದ್ ರೀತಿ ನೀವು ಶ್ರಮ ಪಟ್ಟಾಗ ಮಾತ್ರ ನಿಮಗೆ ಸಿಗ್ತಕ್ಕಂಥದ್ದು, ಫಲ ಸಿಗ್ತಕ್ಕಂಥದ್ದು. ಹಾಗಾಗಿ ಸೇವಾಕಾಂಕ್ಷೆಯಿಂದ ನೀವು ಕೆಲಸ ಮಾಡಿ. ಭಗವಂತ ಎಲ್ಲರೂ ಯಾವ್ದಾದ್ರು ರೂಪದಲ್ಲಿ ನಿಮ್ಗೆ ಕೊಡ್ತಾನೆ, ದುಡ್ಡು ಮಾತ್ರ ಅಂತಲ್ಲ. ದುಡ್ಡಿನಿಂದ ಹೋಗ್ಬಿಡಿ. ಈಗೆಲ್ಲ ನಾವೆಲ್ಲ ದುಡ್ಡಿನಿಂದ ಹೊರಟ್ಬಿಟ್ಟಿದ್ರಿ, ಎಲ್ಲ ಬರೀ ಕೋಟಿ ಕೋಟಿ ಮಾತನಾಡೋದು. ಈಗ ಯಾರು 5 ರೂಪಾಯಿ 10 ರೂಪಾಯಿ ಬಗ್ಗೆ ಮಾತಾಡಲ್ಲ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ಮಕ್ಳಿಗೆ, ನೀವು ದುಡ್ದಿರ್ತೀರಿ, ರಾತ್ರಿ ಒಂದು ಹೊತ್ತಿನಲ್ಲಿ ಮಕ್ಕಳನ್ನ ಡೈನಿಂಗ್ ಟೇಬಲ್ ಕೂರಿಸ್ಕೊಂಡು, ಯಾಕೆಂದ್ರೆ ಈಗ ತಂದೆನೂ ದುಡಿಯಕ್ಕೆ ಹೋಗ್ತಾರೆ, ತಾಯಿನೂ ದುಡಿಯಕ್ಕೆ ಹೋಗ್ತಾರೆ, ಮಕ್ಳ ಜೊತೆ ನೀವು ನಿಮ್ಮ ಅನುಭವವನ್ನು ಹಂಚ್ಕೊಳಕ್ಕಾಗಲ್ಲ. ರಾತ್ರಿ ಹೊತ್ತಲ್ಲಿ ಒಂದ್ ಟೈಮಲ್ಲಿ ಸಿಗ್ತಾರೆ ಮಕ್ಕಳು, ಡೈನಿಂಗ್ ಟೇಬಲ್ ಅಲ್ಲಿ ಹೇಳ್ಬೇಕು ಮಕ್ಳಿಗೆ ಆ 10 ರೂಪಾಯಿ ಬೆಲೆ ಏನು ಅನ್ನೋದು ನೀವು ಹೇಳ್ಬೇಕು ಮಕ್ಳಿಗೆ, ಜೀವನ ಅನ್ನೋದು ಏನು ಅನ್ನೋದು ಹೇಳ್ಬೇಕು. ಆ ಮಕ್ಳಿಗೆ ಅದ್ರ ಬೆಲೆನೇ ಗೊತ್ತಿರಲ್ಲ. ಹಾಗಾಗಿ ಸ್ವಲ್ಪ ಹಾದಿ ತಪ್ಪಲ್ಲಿ ಇರ್ತಾರೆ, ಏನೇನೋ ಆಗ್ತಾ ಇರ್ತದೆ. ನೀವು ಎಷ್ಟು ಮಾಡಿದ್ರು ಅಷ್ಟೇ.
ನೀವು ಜಾಸ್ತಿ ಕೂಡಿಟ್ಟಷ್ಟು ಮಕ್ಕಳು ಒಳ್ಳೆ ಬುದ್ಧಿ ಅಂತೂ ಕಲಿಯಕ್ಕಿಲ್ಲ. ನಾನು ಸುಮಾರು ನೋಡಿದ್ದೀನಿ ಅಂತವ್ರು. ಹಾಗಾಗಿ ನೀವೇನ್ ಮಾಡ್ಬೇಕು ಮಕ್ಳಿಗೆ ಅಂದ್ರೆ ಎರಡೇ, ಒಂದು ವಿದ್ಯೆ, ಸಂಸ್ಕಾರ, ಇವೆರಡು ಕಲಿಸ್ಕೊಡಿ ಸಾಕು, ಅವ್ರು ಬದುಕ್ತಾರೆ. ಅವ್ರಿಗೆ ಎಂತ ಒಂದು ಕ್ಲಿಷ್ಟ ಪರಿಸ್ಥಿತಿ ಬಂದ್ರು ಕೂಡ ಅದನ್ನು ಎದುರಿಸಕ್ಕಂತ ಶಕ್ತಿಯನ್ನ ನೀವು ಮಕ್ಳಿಗೆ ತುಂಬಬೇಕಷ್ಟೇ. ದುಡ್ಕೊಂಡು ತಿನ್ನಂಗ್ ಮಾಡ್ಬೇಕು ನೀವು. ಕೂಡಿಟ್ರೆ ಅವ್ರು ಒಳ್ಳೆ ಬುದ್ಧಿ ಕಲಿಯಲ್ಲ. ನೀವು ಅಂದ್ರೆ ನಾನು ಅದಕ್ಕೆ ನಾನು ನನ್ನ ಮಕ್ಳಿಗೂ ಹೇಳ್ತೀನಿ, ನಾನು ನಿಮ್ ಕೆರ್ಕ ತಿಂದ್ರೆ ನೀವೇ ಕೆರ್ಕ ತಿನ್ಬೇಕು ಅಂತ. ಯಾವ ರೀತಿ ನನ್ನ ಮಗಳು ಒಬ್ಬ ಇಂಜಿನಿಯರ್ ಮಾಡಿದ್ರೆ, ಒಬ್ಬ ಡಾಕ್ಟರ್ ಮಾಡಿದ್ರೆ, ಅವಳಿಗೆ ನಾನು ಅದೇ ಹೇಳ್ತೀನಿ, ನಿಮ್ಮಿಬ್ರಿಗೆ ಕೊಟ್ಟಿರೋದು ನಾನು ಎಜುಕೇಶನ್ ಮಾತ್ರ, ಆಸ್ತಿ ಅಂತ ನಿಮ್ಗೆ ಏನು ಬಿಟ್ಟೋಗಲ್ಲ ನಾನು. ನೀವೇ ದುಡ್ದು ನೀವೇ ಕರ್ಕೊಂಡು ನೀವೇ ತಿನ್ಬೇಕು, ಹಂಗಿದ್ರೆ ಮಾತ್ರ ನಿಮ್ ಬದುಕು ಗೊತ್ತಾಗೋದು, ಇಲ್ಲಾಂದ್ರೆ ಬದುಕು ಗೊತ್ತಾಗಲ್ಲ ಅಂತ ಹೇಳ್ತೀನಿ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಜಾಸ್ತಿ ಸಮಯ ಇಲ್ಲ, ಯಾಕೆಂದ್ರೆ ಬಿಸಿಲಿದೆ, ಬಹಳ ಬಿಸಿಲಿನ ಇದಿದೆ, ಹೆಚ್ಚಿನ ಮಾತನಾಡೋಕೆ ಕೂಡ ಸಮಯ ಇಲ್ಲ. ನಮ್ಮ ಎಚ್.ಕೆ. ಪಾಟೀಲ್ ಕೂಡ ಮಾತನಾಡೋಂತಕ್ಕಂಥದ್ದು ಇದೆ, ಅವರ ಅನುಭವಗಳನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾರೆ. ಹಾಗಾಗಿ ನಾನು ಒಂದೇ ಹೇಳ್ತಕ್ಕಂಥದ್ದು ಏನಂದ್ರೆ, ಬರೀ ನಾವು ನ್ಯಾಯಾಲಯಗಳನ್ನು ಪ್ರಾರಂಭ ಮಾಡಿದ್ರೆ ಸಾಲದು, ಕಕ್ಷಿದಾರನ ಸ್ಥಾನದಲ್ಲಿ ನಿಂತುಕೊಂಡು ನಾವು ನಮ್ಮ ಕೆಲಸವನ್ನು ಮಾಡ್ಬೇಕಾಗ್ತದೆ. ನಾನು ಅದಕ್ಕೆ ಜಡ್ಜ್ಮೆಂಟ್ ನಾನು ನಾರ್ಮಲಿ ಏನ್ ಮಾಡ್ತೀನಿ ಅಂದ್ರೆ, ನಾನು ಎಲ್ಲ ಪೇಪರ್ಸ್ ಓದ್ಕೊಂಡು ಹೋಗ್ತೀನಿ ಕೋರ್ಟ್ಗೆ ಹೋಗ್ಬೇಕಾದ್ರೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಒಳ್ಳೆ ಲಾಯರ್ನ ಇಟ್ಕೊಳ್ಳೋಂಥ ಒಂದು ಕೆಪಾಸಿಟಿ ಇರಲ್ಲ. ನಾನು ಓದ್ಕೊಂಡು ಹೋಗಿಲ್ಲ ಅಂದ್ರೆ ಪೇಪರ್ಸ್ನ ಅಲ್ಲಿ ಯಾರು ಒಂದು ಕೇಪಬಲ್ ಇಲ್ಲದೆ ಅಂತ ಇರ್ತಕ್ಕಂಥ ಅಡ್ವೊಕೇಟ್ ಇರ್ತಾರೆ. ಅಲ್ಲೆಲ್ಲ ದೊಡ್ಡ ದೊಡ್ಡವ್ರಿಗೆ ಡಿಸ್ಟ್ರಿಕ್ಟ್ ಜುಡಿಷಿಯರಿನಲ್ಲಿ ಅಡ್ವೊಕೇಟ್ಸ್ಗಳಿಗೆ ಫೀಸ್ ಬರೋದೇ ಬೇರೆ, ಹೈಕೋರ್ಟ್ ಮತ್ತೆ ಎಲ್ಲರಿಗೂ ಸುಪ್ರೀಂ ಕೋರ್ಟ್ ಹೋಗುವಂತ ಅಫೋರ್ಡಬಿಲಿಟಿ ಇರಲ್ಲ. ನಾವೇನಾದ್ರು ಹೈಕೋರ್ಟ್ನಲ್ಲಿ ಮೈ ಮಾರ್ತಾರೆ ನಾವು ಜಡ್ಜ್ ಆಗಿ ಸುಪ್ರೀಂ ಕೋರ್ಟ್ ಹೋಗೋಂಥ ಕೆಪಾಸಿಟಿ ಎಲ್ಲರಿಗೂ ಇರಲ್ಲ. ಹಾಗಾಗಿ ನಾನು ಪೇಪರ್ಸ್ನ ಓದ್ಕೊಂಡು ಹೋಗ್ತೀನಿ, ಅದು ಬಹಳ ಮುಖ್ಯ. ಅಂದ್ರೆ ಕ್ಲೈಂಟ್ನ ಸ್ಥಾನದಲ್ಲಿ ನಾನು ನಿಂತು ಕೆಲಸ ಮಾಡಿದ್ರೆ ಮಾತ್ರ ನಾನೇನಾದ್ರು ಇವತ್ತು ಜಡ್ಜ್ ಆಗಿದ್ರೆ ಸಫಲತೆಯನ್ನು ಕಾಣೋದು, ಅಥವಾ ನನಗೇನಾದ್ರು ಒಳ್ಳೇದಾಗ್ಬೇಕು ಅಂತಂದ್ರೆ ಆ ಕ್ಲೈಂಟ್ನ ದೃಷ್ಟಿಲಿ ಇಟ್ಕೊಂಡು ಕೆಲಸ ಮಾಡಬೇಕು. ಅದಕ್ಕೆ ನಾನು ವಕೀಲರಿಗೆ ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಜಡ್ಜಸ್ಗಳು ಕೂಡ ಇದ್ದಾರೆ, ನೀವು ಏನ್ ಫೌಂಡೇಶನ್ ಹಾಕ್ತಿರೋ ಡಿಸ್ಟ್ರಿಕ್ಟ್ ಜುಡಿಷಿಯರಿಯವರು ಬಹಳ ಒಂದು ಎಷ್ಟೋ ಜನಕ್ಕೆ ಡಿಸ್ಟ್ರಿಕ್ಟ್ ಜುಡಿಷಿಯರಿಂದ ಹೈಕೋರ್ಟಿಗೆ ಬರ್ತಕ್ಕಂಥ ಒಂದು ಕೆಪಾಸಿಟಿನೂ ಇರಲ್ಲ, ಇಲ್ಲಿ ಅನ್ಯಾಯ ಆಗಿರ್ತದೆ, ಅಲ್ಲಿ ಬರೋಕ್ಕಾಗಲ್ಲ, ಅಲ್ಲಿ ಅಡ್ವೊಕೇಟ್ಸ್ನ ಎಂಗೇಜ್ ಮಾಡ್ಕೊಳಕ್ಕಾಗಲ್ಲ. ಈಗೆಲ್ಲ ಒಂದು ಹೊಸದಾಗಿ ಶುರು ಆಗ್ಬಿಟ್ಟಿದೆ, ಸೀನಿಯರ್ ಅಡ್ವೊಕೇಟು ಅದು ಇದು ಅಂತ ಹೇಳಿ ಎಲ್ಲ ಶುರು ಆಗ್ಬಿಟ್ಟಿದೆ. ಅವರೆಲ್ಲ ಸಣ್ಣ ಪುಟ್ಟವ್ರನ್ನ ಮಾತಾಡ್ಸಲ್ಲ, ಅವರು ದೊಡ್ಡ ದೊಡ್ಡವ್ರನ್ನ ಮಾತನಾಡ್ಸೋದು. ಅಂತ ಪರಿಸ್ಥಿತಿ ನಾವಿದೀವಿ. ಅದಕ್ಕೆ ಅಲ್ಲಿ ಬಂದವ್ರಿಗೆಲ್ಲ ದೊಡ್ಡ ದೊಡ್ಡ ಲಾಯರ್ನ ಇಟ್ಕೊಳ್ಳೋ ಅಂತ ಪರಿಸ್ಥಿತಿ ಇರಲ್ಲ. ಅದಕ್ಕೆ ನಾನು ಡಿಸ್ಟ್ರಿಕ್ಟ್ ಜುಡಿಷಿಯರಿ ನಾನು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಜಡ್ಜಸ್ಗಳಿಗೆ ನೀವು ಅಡ್ವೊಕೇಟ್ಸ್ಗಳು ಓದ್ಕೊಂಡು ಬಂದು, ಈಗ ಜಡ್ಜಿಗೆಲ್ಲ ಎಲ್ಲಾನು ಗೊತ್ತಿರುತ್ತೆ ಅಂತಾರೆ. ನನಗೆ ಗೊತ್ತಿದ್ದು ಎಷ್ಟೋ ಜನಕ್ಕೆ ಕೆಲವರುಗಳಿಗೆ ಗೊತ್ತಿದ್ದು ಗೊತ್ತಿರುತ್ತೆ, ನಾನು ಕಲಿಯಂಥದ್ದು ಬಹಳ ಇರುತ್ತೆ, ತಲೆಗೇರಿಸ್ಕೋಬಾರ್ದು. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ತಾಯಿಯ ಮಡಿಲಿಂದ ಮಗು ಹೊರಗಡೆ ಬಂದಾಗ ಅದರ ಚಲನವಲನವನ್ನು ನೋಡಿ ನಾವು ಕಲಿಯಂಥದ್ದು ಇರುತ್ತೆ. ಆ ಮಗುವಿನಿಂದ ತಾಯಿ ಗರ್ಭದಿಂದ ಹೊರಗೆ ಬಂದಾಗ ಕಲಿಯಂಥದ್ದು ಇರುತ್ತೆ, ನಾವು ತಲೆಗೇರಿಸ್ಕೋಬಾರ್ದು.
ತಲೆಗೇರ್ಸ್ಕೊಂಡು ನಾನು ಎಲ್ಲವನ್ನೂ ನಂಗೆ ಗೊತ್ತಿದೆ ಅಂತ ಅನ್ಕೊಬಿಟ್ರೆ ಅವನ ಅವನತಿ ಅಲ್ಲಿಂದಲೇ ಪ್ರಾರಂಭ ಆಗ್ತದೆ. ಅದನ್ನು ಸ್ವಾಮಿ ವಿವೇಕಾನಂದರು ಹಾಗಂತ ಹೇಳ್ತಾರೆ, ತಲೆಗೆ ಹೋಗ್ಬಾರ್ದು, ಯಾವುದೇ ಆಗ್ಲಿ ಜ್ಞಾನ ಯಾವಾಗ್ಲೂ ತಲೆಗೆ ಹೋಗ್ಬಾರ್ದು ಅಂತ. ಈಗೋ ಬಂತಂದ್ರೆ ಮನುಷ್ಯನ ಅವನತಿ ಅಲ್ಲಿಂದಲೇ ಪ್ರಾರಂಭ ಆಗ್ತದೆ. ಅವ್ರು ಅದಕ್ಕೆ ಮೂರು ಹೇಳ್ತಾರೆ, ಹೆಚ್ಚು ಹಾರ್ಟು, 3 3 H's ಹೇಳ್ತಾರೆ. ಹೆಡ್, ಹಾರ್ಟು, ಹ್ಯಾಂಡು, ಈ ಮೂರು ಕ್ಲೀನ್ ಆಗಿರ್ಬೇಕಂತ ಯಾರಾದ್ರೂ. ಹೆಡ್ ಅಂತಂದ್ರೆ ತಲೆಗೇರ್ಸ್ಕೊಬೇಡ ಅಂತ, ಹ್ಯಾಂಡ್ ಅಂದ್ರೆ ಇವೆಲ್ಲ ಕೈ ಯಾವಾಗ್ಲೂ ಹಿಂಗಿರ್ಬೇಕು, ಕೈ ಯಾವಾಗ್ಲೂ ಹಿಂಗಿರ್ಬಾರ್ದು ಅಂತ ಅವ್ರು ಹೇಳ್ತಾರೆ. ಇವಾಗೆಲ್ಲ ಜಾಸ್ತಿ ಕೈಗಳು ಹಿಂಗಿಲ್ಲ, ಈಗ ತರದ ಕೈಗಳು ಜಾಸ್ತಿ ಆಗಿದೆ. ಅದೊಂದು ಎರಡನೇದು ಹೇಳ್ತಾರೆ. ಆಮೇಲೆ ಹೆಡ್ ಹಾರ್ಟು, ಸಮಾಜದಲ್ಲಿ ಯಾರು ಶೋಷಿತರು ಇರ್ತಾರೋ, ಅನ್ಯಾಯಕ್ಕೆ ಒಳಗಾಗಿರ್ತಾರೋ, ವಿಧವೆಯರು ಇರ್ತಾರೋ, ಒಂದೊತ್ತಿಗೆ ಅನ್ನ ಇರಲ್ವೋ ಅಂತವನಿಗೆ ನೀವು ಸ್ಪಂದಿಸಿ ನಿಮ್ಮ ಹೃದಯ ಶ್ರೀಮಂತಿಕೆಯನ್ನು ತೋರಿಸ್ಬೇಕಾಗಿರೋದು ಅಲ್ಲಿ ಅಂತ. When the conflict between head and heart ಅಂತ ಇದ್ದಾಗ ಹಾರ್ಟ್ should prevail ಅನ್ನೋ ಮಾತನ್ನು ಹೇಳ್ತಾರೆ. ಹೆಡ್ ಅಲ್ಲ ಹಾರ್ಟ್ ಅಂತ. ನಿಮ್ಗೆ ಹೃದಯ ಶ್ರೀಮಂತಿಕೆ ಇದ್ದು ಅಂತವ್ರ ಬಗ್ಗೆ ನಿಮ್ಗೆ ಗಮನ ಇದ್ದಾಗ ಮಾತ್ರ ನೀವೇನಾದ್ರು ಈ ಪ್ರಪಂಚಕ್ಕೆ ಬಂದಿದ್ದಕ್ಕೆ ಏನಾದ್ರು ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಟ್ಟು ಹೋಗ್ಬೇಕು ಅಂತಂದ್ರೆ ಅದನ್ನ ಮಾತ್ರ ಮಾಡ್ಬೋದು. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಲೋಕ ಕಲ್ಯಾಣ ಇದೆಯಲ್ಲ, ಆ ಲೋಕ ಕಲ್ಯಾಣದ ಕಡೆಗೆ ನಾವು ಗಮನ ಹರಿಸ್ಬೇಕು. ನಮ್ಮ ವಿದ್ವತ್ ಏನಿದೆಯೋ ಆ ವಿದ್ವತ್ತನ್ನ ಲೋಕ ಕಲ್ಯಾಣಕ್ಕೆ ಅದನ್ನು ಬಳಕೆಯನ್ನು ಮಾಡಿಕೊಂಡು ಸಮಾಜದಲ್ಲಿ ಇರ್ತಕ್ಕಂಥ ಸ್ಥಳ ಕೆಳ ಸ್ತರದಲ್ಲಿದ್ದಂಥ ವ್ಯಕ್ತಿಗಳನ್ನ ಮೇಲೆ ತರ್ತಕ್ಕಂಥದ್ದು. ಅಥವಾ ನೋಡಿ, ನಿಮ್ಮಲ್ಲೇ ಎಷ್ಟೋ ಹಣಕಾಸು ಇರ್ತದೆ, ಮಕ್ಕಳು ಎಷ್ಟೋ ಜನ ಎಜುಕೇಶನ್ಗೆ ಫೀಸ್ ಇಲ್ದಲೆ ಓದ್ಲಿಕ್ಕಾಗಂತ ಮಕ್ಕಳುಗಳು ಎಷ್ಟೋ ಕಷ್ಟಪಡ್ತಾರೆ. ಅದಕ್ಕೆ ನಾನು ಹೇಳಿದೆ, ಕೈ ಯಾವಾಗಲೂ ಹಿಂಗಿರ್ಲಿ, ನಿಮ್ಗೆ 10 ರೂಪಾಯಿ ಬಂದ್ರೆ ಅಟ್ಲೀಸ್ಟ್ 1 ರೂಪಾಯಿ 2 ರೂಪಾಯಿ ಕೊಡಿ. ಯಾರ ಮಕ್ಕಳು ಓದಂತ ಶಕ್ತಿ ಇದ್ದಂಥವ್ರ ಮಕ್ಕಳುಗಳಿಗೆ ಸ್ಕೂಲ್ಗಳು ಇರ್ತದೆ, ನಿಮ್ ಸ್ಟ್ಯಾಂಡಿಂಗ್ ಕಮಿಟಿ ಇರ್ತದೆ ಸ್ಕೂಲ್ಗಳಲ್ಲಿ, ಅಂತ ಮಕ್ಕಳಿಗೆ ಫೀಸ್ ಕಟ್ಟಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಎಷ್ಟೋ ಮಕ್ಕಳು ಅಕ್ಷರಕ್ಕೆ ಅನ್ಯಾಯ ಆಗಿ ಓದಲ್ಲೇ ಅಂತವ್ರು ಇರ್ತಾರೆ. ಅದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನಾನೇ ಎಕ್ಸಾಂಪಲ್, ನಾನು LLB ಸೇರ್ಬೇಕಾದ್ರೆ ಅವತ್ತಿನ ದಿವಸಕ್ಕೆ ನನ್ಗೆ 700 ರೂಪಾಯಿ ಬೇಕಿತ್ತು. ನಾನು 1000 ರೂಪಾಯಿ ಬಡ್ಡಿಗೆ ದುಡ್ಡು ತಗೊಂಡೆ. ಯಾಕೆಂದ್ರೆ 2 ಕ್ವಿಂಟಲ್ ಭತ್ತ ಕೊಟ್ಟೆ LLB ಸೇರ್ಬೇಕಾದ್ರೆ. ಒಂದು ವರ್ಷಕ್ಕೆ 1000 ರೂಪಾಯಿಗೆ 2 ಕ್ವಿಂಟಲ್ ಭತ್ತ. ನಾವು ಆವಾಗ ಭತ್ತ ಏಲಕ್ಕಿ ಬೆಳೀತಾ ಇದ್ವಿ, ಬಟ್ ಆವಾಗ ಭತ್ತದ ಬಡ್ಡಿ ಕೊಟ್ಟು ತಗೊಂಡಿದ್ದೆ. ಅವತ್ತಿನ ಫೀಸ್ 700 ರೂಪಾಯಿ ಇತ್ತು ಕಾಲೇಜಿಗೆ ಸೇರೋಕೆ, 1000 ರೂಪಾಯಿ. ಇನ್ನು 300 ರೂಪಾಯಿ ಬರೀ ನಾನು ಹೋಗಿ ಸೆಟ್ಲ್ ಆಗಕ್ಕೆ ಆ 300 ರೂಪಾಯಿ ಉಪಯೋಗಿಸಿದ್ದೆ ನಾನು. ಯಾಕೆಂದ್ರೆ ಅದು ನನಗೆ ಯಾರೋ ಒಬ್ರು ಜಮೀನು ಮಾರಿದ್ರು. ನನ್ನ ಮನೆಯಲ್ಲಿ ಕೆಲಸ ಮಾಡುವಂತ ಒಂದು ಕೆಳಸ್ತರದ ಒಬ್ರು ಅಜ್ಜಿ ಇದ್ರು, ಅವ್ರು ನನಗೆ ಅವ್ರ ಬಡ್ಡಿ ದುಡ್ಡು ಕೊಟ್ಟಿದ್ರು. ಅಂದ್ರೆ ಜಮೀನ್ ಮಾರಿದ ದುಡ್ಡಲ್ಲಿ ಕೊಟ್ಟು ನಾನು ಬಡ್ಡಿ ಕೊಟ್ಟಿದ್ದೆ ಅವ್ರಿಗೆ. ಅವ್ರಿಗೆ ಪಾಪ ಊಟಕ್ಕೆ ಗದ್ದೆ ಇದಿರ್ಲಿಲ್ಲ, ಹಾಗಾಗಿ 2 ಕ್ವಿಂಟಲ್ ಭತ್ತ ಕೊಟ್ಟು ನಾನು ಫೀಸು ಬಡ್ಡಿಗೆ ತಗೊಂಡು ದುಡ್ಡನ್ನು LLB ಸೇರಿದ್ದೆ. ಅದಕ್ಕೆ ನಾನು ನನ್ನ ಕೈಲಾಗಿದ್ದು ನನ್ನ ವರ್ಷದ ಸಂಬಳ ನಾನು ಅದಕ್ಕೆ ಮಾಡ್ತೀನಿ. ಯಾವ ಮಕ್ಕಳುಗಳು ಕಷ್ಟ ಇದೆಯೋ ಅಂಥವ್ರಿಗೆ ಸಹಾಯ ಮಾಡ್ತೀನಿ, ಅದನ್ನು ನೀವು ಮಾಡಿ ಅಂತ ಹೇಳ್ತೀನಿ. ನಿಮಗೆ ಆ ವಿದ್ಯಾದಾನ ಮಾಡ್ತೀರಲ್ಲ, ಆ ವಿದ್ಯಾದಾನ ಮಾಡೋದ್ರಿಂದ ಮಕ್ಕಳಿಗೆ ಭವಿಷ್ಯ ಮುಂದುವರ್ಸ್ಕೊತಾರೆ. ಅವರಿಂದ ಒಂದು 10 ಜನಕ್ಕೆ ದಾರಿ ಆಗುತ್ತೆ. ನೀವುಗಳು ದಾರಿ ದೀಪ ಆಗ್ಬೇಕು. ಅದಾದಾಗ ಮಾತ್ರ ಈ ಮನುಷ್ಯ ಕುಲಕ್ಕೆ ಒಂದು ವ್ಯಾಲ್ಯೂ ಬರ್ತಕ್ಕಂಥದ್ದು.
ಮಾನವ ಗುಣಗಳು ಎಲ್ಲಿ ಕಂಡು ಬರುತ್ತೆ ಅಂದ್ರೆ ನೀವು ಆತರ ಸ್ಪಂದಿಸಿದಾಗ ಮಾತ್ರ. ಆ ರೀತಿ ನಿಮ್ಮಲ್ಲಿ ಇರ್ತಕ್ಕಂಥ ಶಕ್ತಿಯಲ್ಲೇನೆ ನೀವು ಸಹಾಯ ಮಾಡಿ ಸಮಾಜಕ್ಕೆ ಒಳಿತು ಮಾಡಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.